ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ನಾವು ನಿಮಗೆ ಭಾಳ ಸ್ಪೆಷಲ್ ಆಗಿರುವಂತಹ ನಾಷ್ಟರೇ ಅನ್ಕೋರಿ ಅಥವಾ ಸ್ನ್ಯಾಕ್ಸರೇ ಅನ್ಕೋರಿ ಒಂದು ಮಸ್ತ್ ರೆಸಿಪಿಯನ್ನು ತೋರಿಸ್ಕೊಡ್ತೀವಿ ರೀ. ನೀವು ಮನೆಯೊಳಗೆ ಒಂದು ಸಲ ಹಿಂಗೆ ಮಾಡಿದ್ರಿ ಅಂತಂದ್ರೆ ಪ್ರತಿ ಸಲ ಇದನ್ನ ಮಾಡ್ರಿ ಇದನ್ನ ಮಾಡ್ರಿ ಅಂತೇಳಿ ಎಲ್ಲರೂ ಕೇಳ್ತಾರೋ, ಅಷ್ಟು ಚಲೋ ಆಗ್ತತಿ. ಹೆಂಗಂತೇಳಿ ನೋಡಕ್ರೆ ಅದಕ್ಕೆ ನಾವು ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ, ಫೇಸ್ಬುಕ್ದಾಗ ಫಾಲೋ ಮಾಡಿರಲಿಲ್ಲ ಅಂತಂದ್ರೆ ತಪ್ಪಲಾರ್ದ ಅವೆರಡು ಮಾಡಿಬಿಡ್ರಿ. ಆಮೇಲೆ ತ ಈಗ ಬರ್ರಿ ಒಂದು ಪಾನ್ ತಗೋರಿ, ಅದ್ರಾಗ ಸ್ವಲ್ಪ ಎಣ್ಣೆ ಕಾಯಕ ಇಟ್ಟು ಎಣ್ಣೆ ಕಾದಾದ್ಮೇಲೆ ತ ಅದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ನೀವು ಜೀರಿಗೆನ ಹಾಕ್ರಿ, ಅವು ಚಟಪಟ ಅನ್ಲಿ. ಅದಾದ ನಂತರ ಕಲೋಂಜಿಯನ್ನು ಹಾಕ್ರಿ. ಕಲೋಂಜಿ ಇರಲಿಲ್ಲ ಅಂದ್ರೆ ನಡಿತೈತ್ರಿ. ಅದಾದ ನಂತರ ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಸಣ್ಣಂಗೆ ಕಟ್ ಮಾಡಿದ ಹಸಿಮೆಂಚಿಕಾಯಿ, ಆಮೇಲೆ ತ ಸಣ್ಣಂಗೆ ಕಟ್ ಮಾಡಿದ ಶುಂಠಿ, ಕರಿಬೇವು ಮತ್ತು ಉಳ್ಳಾಗಡ್ಡಿಯನ್ನು ನೀವು ಸೇರಿಸ್ಬೇಕ್ರಿ. ಸೇರಿಸಿದಾದ ನಂತರ ಎಣ್ಣೆ ನಾವು ಕಡಿಮೆ ಹಾಕಿದ್ದೀವಿ, ಅದಕ್ಕೆ ಚಲೋತ್ನಂಗೆ ನೀವು ಹುರಿರಿ, ಭಾಳೋತಕ್ಕ ಮಾಡೋದೇನು ಬೇಕಾಗಿಲ್ಲ. ಅದಾದ ನಂತರ ಒಂದಿಟ್ಟು ಅರಿಶಿನ ಪುಡಿ, ಆಮೇಲೆ ಸ್ವಲ್ಪ ಗರಂ ಮಸಾಲ, ಅದಾದ ನಂತರ ಸ್ವಲ್ಪ ಚಾಟ್ ಮಸಾಲ ಮತ್ತು ಕೆಂಪು ಖಾರದ ಪುಡಿಯನ್ನು ನೀವು ಸೇರಿಸ್ಬೇಕ್ರಿ. ತಿತ್ರಿ ಅರ್ಧ ಅರ್ಧ ಟೀ ಸ್ಪೂನ್ ಅಷ್ಟು ಹಾಕ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ರಿ. ಅದಾದ ನಂತರ ಅದನ್ನೆಲ್ಲನೂ ಬರೋಬ್ಬರಿಯಾಗಿ ಮಿಕ್ಸ್ ಕೊಡ್ರಿ. ತಿಳಿತಿಲ್ಲ, ಇಷ್ಟಂತೂ ನೀವು ಮಾಡ್ಕೋತೀರಿ. ಈಗ ಇದ್ರಾಗ ಒಂದು ಎರಡು ಆಲೂಗಡ್ಡೆಯನ್ನು ನಾವಿಲ್ಲಿ ತುರಿದು ಈ ರೀತಿ ಮಾಡಿ ಹಾಕಾಕತ್ತೀವಿ. ನೀವು ಒಂದರಿಂದ ಮಾಡ್ಬೋದು, ಎರಡರಿಂದ ಮಾಡ್ಬೋದು, ಅಥವಾ ನೀವು ಎಷ್ಟು ಮಂದಿಗೆ ಮಾಡ್ತಿರ್ತಿಲ್ಲ ಅದರ ತಕ್ಕನಾಗಿ ನೀವು ನೋಡ್ಕೊಂಡು ಮಾಡಿ. ಆಮೇಲೆ ತ ಅದನ್ನು ಕಂಪ್ಲೀಟಾಗಿ ಮಿಕ್ಸ್ ಕೊಡ್ಬೇಕ್ರಿ. ಎಲ್ಲ ಮಸಾಲೆಗಳು ಆಮೇಲೆ ಉಳ್ಳಾಗಡ್ಡೆದು ಏನೇನಿತ್ತಿರಲ್ಲ ಅದೆಲ್ಲ ಆಲೂಗಡ್ಡೆ ಜೊತೆ ಕಂಪ್ಲೀಟಾಗಿ ಹಿಂಗೆ ಕೂಡ್ಕೊಳ್ಬೇಕು. ಲಾಸ್ಟಿಗೆ ಒಂದಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ಮತ್ತೊಮ್ಮೆ ನೀವು ಮಿಕ್ಸ್ ಮಾಡಬೇಕಾಕೈತ್ರಿ. ಇಷ್ಟು ಚೆನ್ನಾಗಿ ಆಗ್ತೈತಿ. ಅವಾಗ ಒಂದು ಅರ್ಧ ನಿಂಬೆಹಣ್ಣಿನ ರಸ ಇದಕ್ಕೆ ಹಾಕ್ರಿ, ಫ್ಲೇವರ್ ಭಾಳ ಮಸ್ತ್ ಆಗ್ತೈತಿ, ನಿಮ್ಗೆ ತಿನ್ನುವಾಗೂ ಚಲೋ ಅನಿಸ್ತೈತಿ ರೀ. ಅದಕ್ಕೆ ಈಗ ನಿಂಬೆಹಣ್ಣಿನ ರಸ ಹಾಕಿ ಮತ್ತೊಮ್ಮೆ ನಾವು ಅದನ್ನು ಮಿಕ್ಸ್ ಮಾಡಾಕತ್ತೀವಿ ರೀ. ಇದಾದ ನಂತರ ಏನು ಮಾಡಿರಿ, ಅದನ್ನು ಸ್ವಲ್ಪ ಹಿಂಗೆ ಎಲ್ಲ ಕಡೆ ಮಾಡಿ ಆರಕ ಬಿಟ್ಬಿಡ್ರಿ. ತಿಳಿತ್ರಿ. ಇನ್ನು ಮುಂದಕ್ಕೆ ಹೋಗೋಣ ಬರ್ರಿ. ಇಲ್ಲಿ ನಾವಿಲ್ಲಿ ಒಂದು ಕಪ್, ಒಂದರಿಂದ ಒಂದೂವರೆ ಕಪ್ಪಷ್ಟು ಅವಲಕ್ಕಿ ತಗೋರಿ. ಅದಕ್ಕೆ ಏನು ಮಾಡಿರಿ, ಒಂದು ಎರಡು ಮೂರು ಸಲ ನೀರು ಈ ರೀತಿ ಹಾಕಿ ಚಂದಂಗೆ ಅದನ್ನು ವಾಶ್ ಮಾಡ್ಕೊಂಡು ಬರ್ರಿ. ಅಲ್ಲೇನ ನೆನೆದು ಬಿಟ್ಟಿರ್ತಾವೆ ಸಾಕ್ರಿ, ಮತ್ತೊಮ್ಮೆ ನೀರು ಹಾಕಿ ನೆನೆಸುವ ಅವಶ್ಯಕತೆ ಇಲ್ಲ. ಇಷ್ಟು ನೀವು ಮಾಡ್ಬೇಕ್ರಿ. ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು ಅಥವಾ ಗ್ರಾಮ್ ಫ್ಲೋರನ್ನು ಅಥವಾ ಬೇಸನನ್ನು ನೀವು ಹಾಕಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸ್ವಲ್ಪ ಹಾಕಿ ಅದನ್ನು ಒಮ್ಮೆ ಹಂಗೆ ಮಿಕ್ಸ್ ಮಾಡಬೇಕು. ಅದಾದ ನಂತರ ಅದಕ್ಕೆ ಎಟ್ಟಬೇಕು ನೋಡ್ಕೊಂಡು ಅಷ್ಟೇ ನೀರು ಹಾಕಿ ಚಂದಂಗೆ ನೀವು ಅದನ್ನು ಕಲಸಿಟ್ಕೋರಿ. ಮುಂದಕ್ಕೆ ಒಂದು ಈಟು ಎಣ್ಣೆ ಹಾಕಿ ಅದನ್ನು ಮತ್ತೊಮ್ಮೆ ಮಿದ್ದಿ ಇಟ್ಕೋರಿ. ಇನ್ನು ಅದರಿಂದ ಏನು ಮಾಡಿರಿ, ಈ ರೀತಿ ಗುಂಡು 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 ಉಳ್ಳಿಗತ್ಲೆ ಮಾಡಿ ಇಟ್ಕೋರಿ. ಅಂದರೆ ಈಸಿ ಆಗ್ತೈತೆ ನಿಮಗೆ ಕೆಲಸ. ಎಷ್ಟಾಗಿರ್ತಾವೆ ನೋಡ್ಕೊಂಡು ಅಷ್ಟು ಮಾಡಿರಿ. ಆಮೇಲೆ ಆಲೂಗಡ್ಡೆ ಏನಿದೆ ಈಗ ಆರಕ್ಕೆ ಇಟ್ಟಿದ್ದಿರಲ್ಲ, ಅದರಲ್ಲೇನು ಸಣ್ಣಂಗೆ ನಾವು ಗುಂಡು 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 ಉಳ್ಳಿ ಮಾಡ್ಕೊಂಡು ಇಟ್ಕೊಂಡು ಬಿಡ್ನೋರಿ. ತೀತಿರ್ಲ ಈ ರೀತಿಯಾಗಿ ನೀವು ಎಲ್ಲನೂ ಮಾಡಿ ಇಟ್ಕೋರಿ. ಎಷ್ಟವ ಈ ಅವಲಕ್ಕಿ ಮತ್ತು ಕಡಲೆ ಹಿಟ್ಟಿನ ಗುಂಡಾಗಿರ್ತಾವೆ ನೋಡ್ರಿ, ಅಷ್ಟನ್ನು ಇವನು ಮಾಡಿ ಇಟ್ಕೊಂಡ ಒಂದೊಂದು ಒಂದೊಂದು ತಕ್ಕೋರಿ. ಅಂದ್ರೆ ಏನು ನಾವು ಮಾಡಿಟ್ಟಿದ್ದು ನೋಡ್ರಿ ಕಣಕದ ಗದ್ಲೆ, ಅದನ್ನು ತಗೊಂಡು ಈ ರೀತಿ ಕೈಯಾಗ ತಟ್ಟಿ ನಡ್ಬರ್ಕ ಈ ಆಲೂ ಮಸಾಲಾನ ತುಂಬಿ ಕಂಪ್ಲೀಟಾಗಿ ಹಿಂಗೆ ಕ್ಲೋಸ್ ಮಾಡ್ಬೇಕ್ರಿ. ಹೂರ್ಣದ ಹೋಳಿಗೆ ಹೆಂಗೆ ಮಾಡ್ತಾರೆ ನೋಡ್ರಿ, ಸೇಮ್ ಹಂಗೆ ನೀವು ಮಾಡ್ಬೇಕಾಕೈತ್ರಿ. ಆದ್ರೆ ವಾಪಸ್ ಒತ್ತಂಗಿಲ್ಲ, ಗುಂಡಂಗೆ ಮಾಡಿ ಹಿಂಗೆ ಕೈಯಿಂದ ತಿಕ್ಕಿ ಇಟ್ಕೊಂಡ್ರಿ ಅಂತಂದ್ರೆ ಅವು ಮ್ಯಾಲೆ ಸಾಫ್ಟ್ ಆಗ್ತಾವು, ಬರೋಬ್ಬರಿ ಆಗ್ತಾವೆ. ಹಿಂಗೆ ನೀವು ಎಲ್ಲನೂ ಮಾಡ್ಕೊಂಡ ಇಟ್ಕೊಳ್ಬೇಕಾಕೈತ್ರಿ. ಚಲೋ ಆಗ್ತಾವು, ಭಾಳ ಮಸ್ತ್ ಆಗ್ತಾವು. ಒಮ್ಮೆ ನೀವು ತಪ್ಪಲಾರ್ದ ಟ್ರೈ ಮಾಡಿರಿ. ಹಂಗೆ ಮಸಾಲೆ ತುಂಬೋದಂತೂ ಏಕ್ದಮ್ ಈಸಿ ಐತಿ. ಚಂದಂಗೆ ಉಳ್ಳೆ ಒಳಗೆ ಆಲೂ ಮಸಾಲಾನ ತುಂಬ್ರಿ, ಭಾಳ ಮಸ್ತ್ ಅನಿಸ್ತೈತಿ. ಇಷ್ಟು ನೀವು ಮಾಡಿದ ಮ್ಯಾಲ್ತ ಮುಂದಕ್ಕೆ ಬರ್ರಿ. ಪಡ್ಡಿನ ಮನೆ ಒಳಗೆ ಎಲ್ಲದಕ್ಕೂ ಒಂದು ಇಟಿ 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 ಒಂದು ಅರ್ಧ ಅರ್ಧ ಟೀ ಸ್ಪೂನ್ಕಿಂತ ಸ್ವಲ್ಪ ಕಡಿಮೆ ಎಣ್ಣೆಯನ್ನು ಹಾಕಿ ಅದನ್ನು ಸ್ವಲ್ಪ ಹಿಂಗೆ ಎಲ್ಲ ಕಡೆ ಮಾಡಿ ಈ ಕಾಯಕ ಇಟ್ಟಿರಿ. ಅದಾದ ನಂತರ ಈಗೇನು ನೀವೆಲ್ಲ ಮಸಾಲೆ ತುಂಬಿಟ್ಕೊಂಡಿದ್ದಿರಲ್ಲ, ಅವನ್ನ ಎಲ್ಲನೂ ತೊಗೊಂಡು ಬಂದ ಈ ಪಡ್ಡಿನ ಮನೆಯೊಳಗೆ ನೀವು ಹಾಕ್ಬೇಕ್ರಿ. ನಮ್ಮ ಪಡ್ಡಿನ ಮನೆ ಏನು ಮನೆ ಇದಾವ್ರಲ್ಲ, ಅವು ಸ್ವಲ್ಪ ಸಣ್ಣದಾವ, ಅದಕ್ಕೆ ನಿಮಗೆ ಎಣ್ಣೆ ಜಾಸ್ತಿ ಕಂಡಂಗೆ ಕಾಣ್ತೈತೆ. ಆದ್ರೆ ಎಣ್ಣೆ ಜಾಸ್ತಿ ಇಲ್ರಿ ಅದು. ಅದಕ್ಕೆ ನೀವು ನೋಡ್ಕೊಂಡು ಈ ರೀತಿ ಮಾಡಿ ಆಮೇಲೆ ವಾಪಸ್ ಮತ್ತೆ ಎಣ್ಣೆ ಹಾಕೋ ಜರೂರತ್ ಇಲ್ರಿ, ಅದು ಎಟ್ಟೈತೆ ಅಟ್ಟ. ಆಮೇಲೆ ಈಗ ಅದನ್ನು ಸ್ವಲ್ಪ ಟೈಮ್ ಬಿಟ್ಟು ತಿರುಗಿಸಿ ತಿರುಗಿಸಿ ಹಾಕಬೇಕು. ಎರಡು ಸೈಡ್ ಚಂದಂಗೆ ಅವ ಬೇಯ್ಬೇಕ್ರಿ. ಅದ ಎಣ್ಣೆ ಒಳಗಡೆ ಬೇಯ್ಬೇಕ್ರಿ, ಮತ್ತು ಮತ್ತೆ ಬೇರೆ ಹಾಕಿದ್ದೀರಿ ಅದನ್ನ ನೆನಪಿಟ್ಕೋರಿ. ಚಂದಂಗೆ ನೀವು ಮೀಡಿಯಮ್ ಫ್ಲೇಮ್ ಇಟ್ಟು ಬೇಯಿಸಿದ್ರಿ ಅಂತಂದ್ರೆ ನೀವು ಡೀಪ್ ಫ್ರೈ ಮಾಡೋ ಬದಲಿ ಈ ರೀತಿ ಶಲೋ ಫ್ರೈ ಮಾಡ್ಕೊಂಡು ಭಾಳ ಚಂದಂಗೆ ಇವನ್ನ ಟೇಸ್ಟ್ ಮಾಡ್ಬೋದು ರೀ. ಇವು ಹೊರಗಡೆಯಿಂದ ಕ್ರಿಸ್ಪಿಯಾಗಿರ್ತಾವು, ಒಳಗೆ ಸಾಫ್ಟಾಗಿ ಉಳಿದಿರ್ತಾವು, ಭಾಳ ಮಸ್ತ್ ಅನ್ನಿಸ್ತಾವೆ. ಮತ್ತು ಆಲೂ ಮಸಾಲ ನಿಮಗೆ ಭಾಳ ಟೇಸ್ಟನ್ನು ಕೊಡ್ತೈತೆ ರೀ. ಅದನ್ನಂತರೂ ನಾವು ನಿಮಗೆ ಗ್ಯಾರಂಟಿಯಿಂದ ಹೇಳ್ಬೋದು ರೀ. ಈಗ ನೀವು ನೋಡ್ಬೋದು ಚಂದಂಗೆ ಅವು ಸ್ವಲ್ಪ ಆದ್ಮೇಲೆ ತ ಚಮಚೆ ಜರೂರತ್ತ ಇಲ್ಲ, ಕೈಲೇನ ಹಂಗೆ ತಿರ್ಗಾಕತ್ತಾವ್ರಲ್ಲ. ನೀವು ಬೇಕಂದ್ರೆ ಕೈಲೇನು ತಿರುಗಿಸ್ಬೋದು ರೀ, ಇಲ್ಲ ಚಮಚೆಯಿಂದ ಮಾಡ್ತಂದ್ರೆ ಹಂಗೂ ಮಾಡ್ಬೋದು ರೀ. ತಿರುಗಿಸಿ ತಿರುಗಿಸಿ ಒಟ್ಟು ನೀವು ಅವನ್ನ ಬೇಯಿಸ್ರಿ. ಈ ರೀತಿ ಮೇಲೆ ಕ್ರಿಸ್ಪಿಯಾಗಿ ಆಗ್ತಾವು, ಭಾಳ ಚಲೋ ಆಗ್ತಾವ್ರಿ. ನೀವು ತಪ್ಪಲಾರ್ದ ಟ್ರೈ ಮಾಡ್ಬೋದು ರೀ. ಡೀಪ್ ಫ್ರೈ ಮಾಡೋ ಬದ್ಲಿ ಇದೊಂದು ಭಾಳ ನಿಮಗೆ ಒಳ್ಳೆ ಆಪ್ಷನ್ ರೀ. ಹಿಂಗೆ ನಾ ಟ್ರೈ ಮಾಡಿರಿ. ನೀವು ಮುಂಜಾನೆ ಸ್ನ್ಯಾಕ್ಸ್, ಮುಂಜಾನೆ ಅಲ್ರಿ ಸಂಜೆಗೆ ಸ್ನ್ಯಾಕ್ಸ್ಗೆ, ಆಮೇಲೆ ಮುಂಜಾನೆ ನಾಷ್ಟಕ್ಕೆ ಅತಿ ಸುಲಭವಾಗಿ ಈ ರೀತಿ ನೀವು ಟ್ರೈ ಮಾಡಿ ತಿನ್ರಿ ಅಂಥೇಳಿ ನಾವು ಹೇಳ್ತೀವಿ ರೀ. ಹಾಗಾದ್ರೆ ನೀವು ಯಾವಾಗ ಟ್ರೈ ಮಾಡ್ತೀರಿ ಮತ್ತು ಟ್ರೈ ಮಾಡಿದ ಮೇಲೆ ತ ಹೆಂಗೆ ಬರ್ತೀರಿ ಅನ್ನೋದನ್ನು ಕಮೆಂಟ್ ಸೆಕ್ಷನಾಗ ಹೇಳ್ರಿ. ತಿನ್ನುವಾಗ ಸ್ವಲ್ಪ ಮೆಣಸಿನ್ಕಾಯಿ ಹುರಿದು ಬಾಜು ಒಂದಿಟ್ಟು ಸಾಸ್ ಅಥವಾ ಕೆಚಪ್ ತೊಗೊಂಡು ತಿನ್ರಿ, ಭಾಳ ಮಸ್ತ್ ಅನಿಸ್ತತಿ. ನಿಮಗೂ ಇಷ್ಟ ಆಗ್ತತಿ, ಮನೆಯವ್ರಿಗೆ ಇಷ್ಟ ಆಗ್ತತಿ, ಸಣ್ಣ ಹುಡುಗರಿಗೆ ಅಂತೂ ತೀರಾ ಇಷ್ಟ ಆಗ್ತತಿ. ಎಲ್ಲರೂ ಕೂಡಿ ಪ್ರೀತಿಯಿಂದ ತಿನ್ರಿ ಅಂತ ಹೇಳ್ತೀವಿ. ಒಳಗೂ ನೋಡ್ಬೋದು ನೀವು ಯಾವ ರೀತಿ ಸ್ಟಫಿಂಗ್ ಇರ್ತತಿ, ಭಾಳ ಮಸ್ತಾಗಿ ಕಾಣ್ತತಿ ಅನ್ನೋದನ್ನು ನೀವು ವಿಡಿಯೋದಾಗ ನೋಡಕತ್ತೀರಿ. ಹಂಗಾದ್ರೆ ಸಬ್ಸ್ಕ್ರೈಬ್ ಒತ್ತಿ ಬಿಡ್ರಿ ಪಟ್ನ ಅಂತ ಹೇಳ್ತಾ ಇದು Saviruchiya sobagu ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.